Welcome back to Lotus Petals. ಅಗಸೆ ಬೀಜ ಚಟ್ನಿ ಪುಡಿನ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬಳಸಿರೋಂಥ ಸಾಮಗ್ರಿಗಳನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಬಿಸಿಯಾದ ಕಡಾಯಿಗೆ ಅಗಸೆ ಬೀಜನ ಹಾಕಿ ಅಗಸೆ ಬೀಜ ಚಟಪಟ ಅನ್ನೋ ತನಕ ಕೈ ಬಿಡದೆ ಇದನ್ನು ಹುರ್ಕೊಳ್ಬೇಕು. ಆರೋಗ್ಯದ ಕಣಜ ಎಂದೇ ಕರೆಯುವ ಅಗಸೆ ಬೀಜ ಚಟ್ನಿ ಒಮ್ಮೆ ಇದನ್ನು ಮಾಡಿಟ್ಕೊಂಡ್ರೆ ಪ್ರತಿದಿನವೂ ಇದನ್ನು ನಾವು ಬಳಸ್ಕೊಳ್ಬೋದು. ಅಗಸೆ ಬೀಜ ಈಗ ಹುರಿದಿದೆ. ಇದನ್ನು ನಾನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ನಂತರ ಬಿಸಿಯಾದ ಕಡಾಯಿಗೆ 2 ಇಂಚು ಹುಣಸೆಹಣ್ಣನ್ನು ಸಹ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಂತರ 4 ಎಸಳು ಕರಿಬೇವಿನ ಸೊಪ್ಪು, 5 ಒಣಮೆಣಸಿನ್ಕಾಯಿನೂ ಸಹ ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು 1 ಚಮಚ ಧನಿಯಾನ ಬಳಸ್ಕೊಂಡಿದ್ದೀನಿ. ಅದನ್ನು ಸಹ ಸ್ವಲ್ಪ ಬಿಸಿ ಮಾಡಿಕೊಂಡು ತಗೊಳ್ತಾ ಇದ್ದೀನಿ. ನಂತರ 2 ಚಮಚ ಜೀರಿಗೆನೂ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಎಲ್ಲವೂ ತಣ್ಣಗಾದ ನಂತರ ಇದಕ್ಕೆ ಕಾಲು ಬಟ್ಲು ತುರಿದು ತೊಗೊಂಡಿರೋಂಥ ಒಣ ಕೊಬ್ಬರಿ, ಸ್ವಲ್ಪ ಪ್ರಮಾಣದ ಬೆಲ್ಲನ ಹಾಕಿ ಇದನ್ನು ಮಿಕ್ಸಿ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ರುಚಿಗೆ ತಕ್ಕಷ್ಟು ಉಪ್ಪು, ತಣ್ಣಗಾದ ಎಲ್ಲ ಮಿಶ್ರಣ ಮತ್ತು ಇದ್ರ ಜೊತೆ 4 ಬೆಳ್ಳುಳ್ಳಿನ ಹಾಕಿ ತರಿ ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ರುಚಿಕರವಾದ ಅಗಸೆ ಬೀಜ ಚಟ್ನಿ ರೆಡಿಯಾಗಿದೆ. Thank you for watching.